IPL 2024ರ 10ನೇ ಪಂದ್ಯದಲ್ಲಿ Royal Challengers Bengaluru ಮತ್ತು Kolkata Knight riders ಮುಖಾಮುಖಿಯಾಗ್ತಾ ಇವೆ. ಕಳೆದ ಪಂದ್ಯದಲ್ಲಿ ಆರ್ಸಿಬಿ 4 ವಿಕೆಟ್ಗಳಿಂದ ಪಂಜಾಬ್ ಕಿಂಗ್ಸ್ ತಂಡವನ್ನು ಸೋಲಿಸಿದ್ರೆ, ಕೆಕೆಆರ್ ಸನ್ರೈಸರ್ಸ್ ಹೈದರಾಬಾದ್ ತಂಡವನ್ನ 4 ರನ್ಗಳಿಂದ ಸೋಲಿಸಿತು. ಇದರ ಹೊರತಾಗಿಯೂ ಉಭಯ ತಂಡಗಳ ಅಗ್ರ ಹಾಗೂ ಮಧ್ಯಮ ಕ್ರಮಾಂಕದ ಬ್ಯಾಟಿಂಗ್ ಸಮಸ್ಯೆ ಹಾಗೆ ಉಳ್ಕೊಂಡಿದೆ. ಇಷ್ಟಾದರೂ ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೀತಾ ಇರೋ ಈ ಪಂದ್ಯದಲ್ಲಿ ಎರಡೂ ತಂಡಗಳು ತಮ್ಮ ಹಳೆ ತಪ್ಪುಗಳನ್ನು ಸರಿಪಡಿಸಿಕೊಂಡು ಕಣಕ್ಕಿಳಿಯೋ ಪ್ಲಾನ್ ಮಾಡಿಕೊಂಡಿವೆ. ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದ ಪಿಚ್ ಸಮತಟ್ಟವಾಗಿದ್ದು ಬ್ಯಾಟಿಂಗ್ಗೆ ಅನುಕೂಲಕರ. ಆದರೆ ವೇಗಿಗಳು ಹೊಸ ಚೆಂಡಿನೊಂದಿಗೆ ಹೆಚ್ಚು ಲಾಭ ಪಡೆದುಕೊಳ್ತಾರೆ. ಇಷ್ಟಾದರೂ ಪವರ್ ಪ್ಲೇನಲ್ಲಿ ಹೆಚ್ಚು ರನ್ ಹರಿಯೋ ಸಾಧ್ಯತೆ ಇದೆ. ಯಾಕಂದ್ರೆ ಚಿನ್ನಸ್ವಾಮಿ ಕ್ರೀಡಾಂಗಣ ಚಿಕ್ಕದಾಗಿರೋದ್ರಿಂದ ಹೆಚ್ಚು ಬೌಂಡ್ರಿ ಹಾಗೆ ಸಿಕ್ಸರ್ಗಳು ಸಿಡಿಯೋ ಸಾಧ್ಯತೆ ಇದೆ. ಈ ಹಿಂದೆ ನಡೆದ ಪಂದ್ಯಗಳೇ ಇದಕ್ಕೆ ಎಕ್ಸಾಂಪಲ್. ಇನ್ನು ಕೆಕೆಆರ್ಗೂ ಮುನ್ನ ಬೆಂಗಳೂರಿನಲ್ಲಿ ನಡೆದ ಪಂಜಾಬ್ ವಿರುದ್ಧದ ಪಂದ್ಯದಲ್ಲಿ 177 ರನ್ಗಳ ಗುರಿಯನ್ನ ಬೆನ್ನಟ್ಟೋ ವೇಳೆ ತಂಡದ ಬ್ಯಾಟಿಂಗ್ ವಿಭಾಗ ಕುಸಿದಿತ್ತು. ಆದರೆ ಏಕಾಂಗಿ ಹೋರಾಟ ನಡೆಸಿದ Virat kohli ಅರ್ಧಶತಕದ ಇನ್ನಿಂಗ್ಸ್ ಆಡಿ ತಂಡವನ್ನ ಗೆಲುವಿನತ್ತ ಕೊಂಡೊಯ್ದರು. ಕೊಹ್ಲಿ ಹೊರತಾಗಿ ನಾಯಕ Faf Du plessis, Glenn Maxwell, Cameron Green ಹಾಗೆ ರಜತ್ ಪಾಟಿದಾರ್ ಅವರಿಂದ ಉತ್ತಮ ಇನ್ನಿಂಗ್ಸ್ ನಿರೀಕ್ಷೆ ಮಾಡಲಾಗಿದೆ. ಇನ್ನು ಕೆಕೆಆರ್ ನಾಯಕ Shreyas Iyer, ವೆಂಕಟೇಶ್ ಅಯ್ಯರ್, ಸುನಿಲ್ ನರೈನ್ ಹಾಗೆ ನಿತೀಶ್ ರಾಣಾ ಅವರ ಬ್ಯಾಟ್ನಿಂದ ಉತ್ತಮ ಇನ್ನಿಂಗ್ಸ್ ಬರಬೇಕು. ಯಾಕಂದ್ರೆ ಮೊದಲ ಪಂದ್ಯದಲ್ಲಿ ಇವರುಗಳ ಬ್ಯಾಟ್ ಸೈಲೆಂಟ್ ಆಗಿತ್ತು. ಆದರೆ ತಂಡದ ಕೆಳ ಕ್ರಮಾಂಕ ಬಲಿಷ್ಠವಾಗಿದ್ದು ರಮಣ್ದೀಪ್ ಸಿಂಗ್, ರಿಂಕು ಸಿಂಗ್, ಆಂಡ್ರೆ ರಸೆಲ್ 6, 7 ಮತ್ತು 8ನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ ಮಾಡುವ ಮೂಲಕ ತಂಡವನ್ನ ಗೆಲುವಿನತ್ತ ಮುನ್ನಡೆಸಿದ್ರು. ಇನ್ನು ಈವರೆಗಿನ ಬೆಂಗಳೂರು ಹಾಗೆ ಕೋಲ್ಕತ್ತಾ ತಂಡಗಳ ಹೆಡ್ ಟು ಹೆಡ್ ದಾಖಲೆ ಹೇಗಿದೆ ಅಂತ ನೋಡೋದಾದ್ರೆ, ಐಪಿಎಲ್ನಲ್ಲಿ ಇಲ್ಲಿ ತನಕ 32 ಸಲ ಕೆಕೆಆರ್ ಹಾಗೇನೆ ಆರ್ಸಿಬಿ ಮುಖಾಮುಖಿಯಾಗಿವೆ. ಇದರಲ್ಲಿ Kolkata Knight riders 18 ಪಂದ್ಯಗಳನ್ನ ಗೆದ್ದು ಬೀಗಿದೆ. ಇನ್ನು 6 ಪಂದ್ಯಗಳಲ್ಲಿ ಕೆಕೆಆರ್ 4-2 ಗೆಲುವಿನ ಅಂತರವನ್ನ ಹೊಂದಿದೆ. ಆರ್ಸಿಬಿ ತಂಡ 14 ಪಂದ್ಯಗಳಲ್ಲಿ ಜಯಭೇರಿಯನ್ನ ಬಾರಿಸಿದೆ. ಕಳೆದ ಆವೃತ್ತಿಯ ಎರಡೂ ಪಂದ್ಯಗಳಲ್ಲಿ ಕೋಲ್ಕತ್ತಾ ಗೆದ್ದಿತ್ತು. ಹೀಗಾಗಿ ಇವತ್ತು ನಡೆಯೋ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕೋಲ್ಕತ್ತಾವನ್ನ ಆರ್ಸಿಬಿ ಟೀಮ್ ಕಟ್ಟಿ ಹಾಕುತ್ತಾ ಕಾದು ನೋಡೋಣ.